ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದು. ಈವರೆಗೆ ಮಹಿಳೆಯರು ತಮಗೆ ಸಿಕ್ಕಂತಹ ಗೃಹಲಕ್ಷ್ಮಿ ಹಣದಲ್ಲಿ ಹೋಳಿಗೆಯನ್ನ ಮಾಡಿಸಿ ಊರಿಗೆ ಹಂಚಿದ್ದು, ಮನೆಗೆ ಫ್ರಿಡ್ಜ್ ಅನ್ನ ಖರೀದಿ ಖರೀದಿ ಮಾಡಿದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣವನ್ನ ಕೂಡಿಟ್ಟಿದ್ದು, ಹೀಗೆ ಹಲವು ಪ್ರಕರಣಗಳನ್ನ ನಾವು ನೋಡಿದ್ವಿ. ಆದ್ರೆ ಈ ಪ್ರಕರಣ ಕೊಂಚ ವಿಭಿನ್ನ. ಕಾರಣ, ಇಡೀ ರಾಜ್ಯದಲ್ಲಿಯೇ ತೃತೀಯ ಲಿಂಗಿಗಳಿಗೂ ಕೂಡ ಈಗ ಖುಷಿ ಪಡುವಂತಹ ಸುದ್ದಿ. ಅವರಿಗೆ ಈಗ ರಾಜ್ಯ ಸರ್ಕಾರ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣವನ್ನ ನೀಡಿದೆ. ಈ ಕುರಿತು ಮಾತಾಡ್ಲಿಕ್ಕೆ ನಮ್ ಜೊತೆ ತೃತೀಯ ಲಿಂಗಿಗಳ ರಾಜ್ಯ ಸಂಚಾಲಕರಾಗಿರುವಂತಹ ಪ್ರಣತಿ ಪ್ರಕಾಶ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ ಮೇಡಮ್.
ನಮಸ್ತೆ.
ಈ ಎರಡ್ ಎರಡು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಂತಹ ಗೃಹಲಕ್ಷ್ಮಿ ಯೋಜನೆ ನಿಮ್ಗೂ ಕೂಡ ಈ ಬಾರಿ ಕ್ರೆಡಿಟ್ ಆಗಿರೋದು ಎಷ್ಟು ಖುಷಿ ಆಗ್ತಿದೆ?
ಖಂಡಿತ ತುಂಬಾ ಖುಷಿ ಆಗ್ತಿದೆ. ಏನಪ್ಪಾ ಅಂದ್ರೆ ನಮ್ಮಲ್ಲಿ ತುಂಬಾ ಜನ ವಯಸ್ಸಾಗಿರೋರು ಇದ್ದಾರೆ, ಮತ್ತೆ ಎಷ್ಟೋ ಜನ ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾಡ್ದಿದ್ದಾರೆ. ಅಂತವ್ರಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ತಿಂಗಳ ತಿಂಗಳ ಕೊಟ್ರೆ ಅವ್ರ ಜೀವನಾಂಶಕ್ಕೆ ಒಂದು ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಾವೇ ಈಗ ಒಂದು ನಾವು ಸ್ವಸಹಾಯ ಸಂಘನ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಇನ್ವೆಸ್ಟ್ ಇನ್ವೆಸ್ಟ್ ತರ ಮಾಡ್ಕೊಂಡು ನಮ್ಮ ಮುಂದಿನ ಫ್ಯೂಚರ್ಗೆ ಒಳ್ಳೇದಾಗ್ಲಿ ಅಂತ ಅನ್ಕೋ ಭಾವಿಸ್ತಾ ಇದ್ದೀನಿ. ಮತ್ತೆ ಇದ್ರ ಜೊತೆಗೆ ನಾನು ಸರ್ಕಾರಕ್ಕೆ ಮೂಲೆ ಗುಂಪಾಗಿದ್ರು ಸಹ ಸರ್ಕಾರ ನಮ್ಮನ್ನ ಗುರುತಿಸಿತ್ತು. ಆದ್ರೆ ಇವತ್ತಿನ ದಿನ ಈ ಒಂದು ನಮ್ಮ ಕ ಏನ್ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಕಾಂಗ್ರೆಸ್ ಇದ್ರಲ್ಲ ಬೇರೆ ಬೇರೆ ಸರ್ಕಾರ ಬರ್ಬೋದು, ಆದ್ರೆ ಇವತ್ತಿನ ದಿನದಲ್ಲಿ ನಮ್ಮನ್ನ ಗುರುತಿಸಿದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನಾ ಇವಾಗಿಂದಲ್ಲ, ಮೊದ್ಲಿಂದನೂ ನಾನು ಯಾವಾಗ ವೋಟರ್ ನನ್ಗೆ ಅಥಾರಿಟಿ ಸಿಕ್ತೋ ಆವಾಗಿಂದ ನಾನು ಕಾಂಗ್ರೆಸ್ಗೆ ನಾನು ಅಭಿಮಾನಿ ಆಗಿದ್ದೀನಿ. ಯಾಕಂದ್ರೆ ಇಂದಿರಾ ಗಾಂಧಿ ಅಮ್ಮವರಿಂದನೂ ಸಹ ನಮಗೆ ಒಳ್ಳೊಳ್ಳೆ, ಬಾಂಬೆಯಿಂದನೂ ಅವರು ನಮಗೆ ಒಳ್ಳೊಳ್ಳೆ ಅವಕಾಶನ ಒದಗಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಹ್ಯಾಟ್ಸ್ ಆಫ್ ಮಾಡ್ಬೇಕು. ಇವತ್ತು ಅವ್ರು ನಮ್ಮ ಜೊತೆಗಿಲ್ಲ. ಆಮೇಲೆ ಇವತ್ತಿನ ದಿನ ನಾನು ಸಿದ್ದರಾಮಯ್ಯನವ್ರಿಗಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ರೆ ಬಟ್ ಅವ್ರನ್ನ ನಾವು ಮೀಟ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಒಡನಾಟದಲ್ಲಿರೋರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು, ಜಗದಂಬ ಮೇಡಮ್ ಮತ್ತೆ ಬಸವರಾಜ್ ಅಂತಾರೆ ಡಿ ಡಿ ಮತ್ತು ಉಪನಿರ್ದೇಶಕರು, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಸಮುದಾಯದ ಪರವಾಗಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ನಿಮ್ ತೀರ ನಿಮ್ ತರ ಎಷ್ಟು ಜನಕ್ಕೆ ಸಿಕ್ಕಿದೆ ಇದು?
ನಮ್ಮ ಕಡೆಗೆ ನನಗೆ ಪ್ರಥಮವಾಗಿ ನನಗೆ ಫಸ್ಟ್ ಬಂದಿದ್ದು. ನಾವೀಗ ಒಂದು ಎಂಟುನೂರು ಜನ ಇದ್ದೀವಿ ನಮ್ಮ ಮೈಸೂರು ಸಿಟಿಯಲ್ಲಿ. ನಮ್ಮಲ್ಲಿ ಮೂರು ತರ ಕ್ಯಾಟಗರಿ ಇದೆ, M S M, transgender, male sex work, Jogappa ಅಂತ ಹೇಳಿ. ಸೊ ಅದರಲ್ಲಿ ಒಂದು ಈಗ ಮೂವತ್ತಿಂದ ನಲವತ್ತು ಜನಕ್ಕೆ ಕೊಡ್ತಾ ಇದ್ದಾರೆ. ನಂದು ಅಮ್ಮ ಗ್ರೂಪ್ ಅಲ್ಲಿ ಇದ್ದಾರೆ. ಯಾರು ಬರುತ್ತೆ ಸೆಂಡ್ ಆಗುತ್ತೆ ಅವರೆಲ್ಲ ನನಗೆ ಮೆಸೇಜ್ ಕಳಿಸ್ತಾ ಇದ್ದಾರೆ. ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ನಿನ್ನೆ ನಾವು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಬಸವಣ್ಣನವರು ಮತ್ತೆ ಬುದ್ಧ ಅವ್ರನ್ನ ನೆನೆಸ್ಕೋಬೇಕು. ಯಾಕಪ್ಪ ಅಂದ್ರೆ ಯಾವುದೇ ಧರ್ಮಗುರುಗಳು ನಮ್ಗೆ ಯಾವುದೇ ರೀತಿಯಾದ ಒಂದು ಸ್ವಾವಲಂಬಿ ಬದುಕನ್ನ ಅವರು ಬದುಕಸಕ್ಕೆ ಕಲ್ಪಿಸ್ಕೊಟ್ಟಿಲ್ಲ. ಬಟ್ ಇವರು ಮೂರು ಜನ ವ್ಯಕ್ತಿಗಳು ನಮ್ಮನ್ನ ಗುರುತಿಸಿದ್ದಾರೆ, ನಮ್ಮನ್ನ ಮುಂಚೂಣಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮನೆಯ ಗೃಹಲಕ್ಷ್ಮಿಯವ್ರಿಗೆ ನೀಡ್ತಿದಂತಹ ಈ ಗೃಹಲಕ್ಷ್ಮಿ ಯೋಜನೆ ತೃತೀಯ ಲಿಂಗಿಗಳು ಕೂಡ ಸಿಕ್ತಿದೆ. ಅದರಲ್ಲೂ ಇಡೀ ರಾಜ್ಯದಲ್ಲಿ ಮೊದಲಿಗೆ ನೀವು ಪಡೆದುಕೊಂಡಿದ್ರಿ. ಆ ಸಂದರ್ಭಕ್ಕೆ ಎಷ್ಟು ಖುಷಿ ಆಯ್ತು?
ಫಲಾನುಭವಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಹೇಳ್ತಾ ಇದ್ರು, ನಾವು ಆಗ್ಲೇ ಆಗಸ್ಟ್ ಅಲ್ಲೇ ಅಕೌಂಟಾಗ ಹಾಕ್ತಾ ಇದ್ದೇನೋ, ಆಮೇಲೆ ನಾನು ಅನ್ಕೊಂಡೆ ಹೆಣ್ಮಕ್ಳಿಗೆ ಬರ್ತಾ ಇಲ್ಲ, ಸೊ ಸರ್ಕಾರ ಬರೀ ಸುಳ್ಳು ಹೇಳುತ್ತೆ ಅನ್ಕೊಂಡೆ. ಆದ್ರೆ ಫಸ್ಟ್ ಟೈಮ್ ನನಗ್ ಬಂದಾಗ ತುಂಬಾನೇ ಖುಷಿ ಆಯ್ತು. ನಾನು ತಕ್ಷಣ ಅಮ್ಮ ಗ್ರೂಪ್ಗೆ ಅನೌನ್ಸ್ ಮಾಡಿದೆ, ನನಗೂ ಬಂದಿದೆ, ಎಲ್ರಿಗೂ ಬರ್ತದೆ ಅಂತ ಹೇಳಿ. ನನಗೆ ಹನ್ನೊಂದು ಮುಕ್ಕಾಲಿಗೆ ಬಂತು. ಮೂರು ಗಂಟೆ ಮೇಲೆ ಎಲ್ರಿಗೂ ಬರಕ್ ಶುರು ಆಯ್ತು. ಆಮೇಲೆ ನನಗೆಲ್ಲ ಟೀಸ್ ಮಾಡಿದ್ರು, ಓ ಸಿದ್ದರಾಮಯ್ಯ ನಿಂಗೆ ಬೇಕಾಗಿರೋ ಅದಕ್ಕೆ ನೀನು ಮಾತ್ರ ಹಾಕವ್ರೆ ಅಂತ. ಸೊ ಆಮೇಲೆ ಎಲ್ರಿಗೂ ಬಂತು, ಎಲ್ಲ ಖುಷಿ ಪಟ್ರು, ಏನು ತೊಂದರೆ ಇಲ್ಲ.
ಕೇವಲ ಮಹಿಳೆಯರಿಗೆ ಮಾತ್ರ ಅಂತಿದ್ರು, ಈಗ ತೃತೀಯ ಲಿಂಗಿಗಳಿಗೂ ಕೂಡ ಸಿಗ್ತಿದೆ.
ಖಂಡಿತ.
ಈ ಸಂದರ್ಭಕ್ಕೆ ಸರ್ಕಾರ, ಈ ಯೋಜನೆ ಸರ್ಕಾರ ನಿಮ್ಗೂ ಕೂಡ ವ್ಯಾಪಿಸಿದ್ರು, ಯಾವ ರೀತಿ ಅದನ್ನ ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಹ್ಮ್ ಆ, ತುಂಬಾನೇ ಸ್ಮರಣೆ. ಯಾಕಂದ್ರೆ ಆ, ಒಬ್ಬ ವ್ಯಕ್ತಿಗೆ ಹತ್ತು ರೂಪಾಯಿ ಕೊಟ್ಟೆ ಖುಷಿ ಆಗುತ್ತೆ ಅಂತಂದ್ರೆ, ನಾವು ಕುಂತಿರೋ ಜಾಗದಲ್ಲಿ ಎರಡ್ ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬರ್ತದೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡ್ಬೇಕು. ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸಾಮಾನ್ಯವಾಗಿ ತೃತೀಯ ಲಿಂಗಿಗಳಂತಂದ್ರೆ ಭಿಕ್ಷಾಟನೆ ಮಾಡ್ತಾರೆ, ಸೆಕ್ಸ್ ವರ್ಕರ್ಸ್, ಈ ತರದಲ್ಲೆಲ್ಲ ಈ ಅಳಿಸೋರು ಸಮಾಜ ತುಂಬಾ ಇದೆ. ಅಂತಹದ್ರ ನಡುವೆ ನಿಮ್ಮನ್ನ ಗುರುತಿಸಿ ಎರಡ್ ಸಾವಿರ ರೂಪಾಯಿ ಕೊಡ್ತಿದೆ.
ಹ್ಮ್ ಹ್ಮ್. ಆ, ಅದೇ ಹೇಳ್ತಾ ಇದ್ದೀನಲ್ಲ, ತುಂಬಾನೇ ನಮಗೆ ಪ್ರಾಬ್ಲಮ್ಗಳಿತ್ತು. ಬಟ್ ಇವತ್ತಿನ ದಿನ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಕಮ್ಯುನಿಟಿಯವರು ಬೆಳಗ್ಗೆಯಿಂದ ಸಂಜೆ ಗಂಟೆ ಭಿಕ್ಷೆ ಮಾಡಿದ್ರು ಒಂದ್ ಸಾವಿರ ಐನೂರು ಬರ್ತಾ ಇತ್ತು. ಇವತ್ತು ಅವ್ರು ಕೂತಿರೋ ಜಾಗದಲ್ಲಿ ಎರಡ್ ಸಾವಿರ ರೂಪಾಯಿ ಅವ್ರು ಬರ್ತದೆ ಇದ್ದಾಗ ಅವ್ರು ತುಂಬಾನೇ ಖುಷಿ ಪಡ್ತಾ ಇದ್ದಾರೆ.
ಸಾರಿ, ಕ್ಷಮಿಸಿ. ಇದ್ರ ನಡುವೆ ಈ ಮಹಿಳೆಯರು
ಸುಹಾಸ್ ಚೇರ್ತಾ ಬಾ ಮಗನೇ ಎರಡು.
ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಾಗ ಕೆಲವೊಂದು ಊರುಗಳಲ್ಲಿ ಅದನ್ನ ಹೋಳಿಗೆ ಮಾಡಿ ಆ ಅದನ್ನ ಊರಿಗೆಲ್ಲ ಬಡಿಸುವಂತ ಕೆಲ್ಸಕ್ಕೆ ಮುಂದಾಗ್ತಿದ್ರು. ಕುತ್ಕೊಳ್ಳಿ ಕುತ್ಕೊಳ್ಳಿ ಪ್ಲೀಸ್ ಕುತ್ಕೊಳ್ಳಿ. ಆ ಹೋಳಿಗೆ ಮಾಡಿ ಕೊಡುವಂತದ್ದು, ಇಡೀ ಊರಿಗೆ ಹಾಕ್ಸೋದು, ಆ ದುಡ್ಡಲ್ಲಿ ತಮ್ಮ ಮಕ್ಕಳನ್ನ ಓದ್ಸೋಂಥದ್ದು, ಆ ಇಡೀ ಗ್ರಾಮಕ್ಕೆ ಗ್ರಾಮ ದೇವರಿಗೆ ಬಣ್ಣ ಓಡ್ಸೋದು, ಇದ್ರ ಜೊತೆಗೆ ತನ್ನ ಗಂಡನ ಕಣ್ಣ ಆಪರೇಷನ್ ಮಾಡ್ಸೋದು, ಈ ತರದೆಲ್ಲ ನಾವು ವರದಿಗಳನ್ನ ಬಿತ್ತರ ಮಾಡಿದ್ವಿ.
ಪೂಜೆ ಮಾಡೋ ಇವತ್ತು ಈಗ ನನಗೆ ಮುಖ್ಯವಾದ ವಿಷಯ ಏನಂದ್ರೆ, ನನ್ಗೆ ಇಲ್ಲಿ ಮಕ್ಳುಗಳಿದ್ದಾವೆ, ನನ್ನ ಸ್ಟೂಡೆಂಟ್ಸ್ಗಳು ವಿಕ್ಟೋರಿಯಾ ಸ್ಕೂಲ್ಗೆ.
ಈ ಎರಡ್ ಸಾವಿರ ರೂಪಾಯಿ ಏನ್ ಮಾಡ್ತೀರಿ ನೀವು?
ಅವ್ರಿಗೆ ಈ ಒಂದು ಕ್ರಿಸ್ಮಸ್ ಕಾನ್ವೆಂಟ್ ಆಗಿರೋದ್ರಿಂದ ಅವ್ರಿಗೆ ಏನಾದ್ರು ಸಣ್ಣದಾಗಿ ನನ್ನ ಕೈಲಾದ ಸಹಾಯನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅವರೆಲ್ಲ ಖುಷಿ ಪಡ್ತಾ ಇದ್ರು ಮಕ್ಳುಗಳೆಲ್ಲ.
ಅಂದ್ರೆ ಮೊದಲ ಈ ಎರಡ್ ಸಾವಿರ ರೂಪಾಯಿ ಹಣವನ್ನ ಕ್ರಿಸ್ಮಸ್ ಉಡುಗೊರೆಯಾಗಿ ಮಕ್ಕಳಿಗೆ ನೀಡ್ಬೇಕು ಅಂತ ಹೇಳಿ
ನೀಡ್ಬೇಕು ಅನ್ನೋ ಆಸೆ ಇದೆ, ನೀಡ್ತೀನಿ ಅದನ್ನ. ಟ್ವೆಂಟಿ ಟ್ವೆಂಟಿ ಫಸ್ಟ್ ಅಲ್ವಾ ಮಗ, ಇಪ್ಪತ್ತೊಂದಕ್ಕೆ ಫಂಕ್ಷನ್ ಇದೆ, ಟ್ವೆಂಟಿ ಫಸ್ಟ್ ಇದೆ. ಅವಾಗ ಆದ ತಕ್ಷಣ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ.
ಪ್ರತಿ ತಿಂಗಳು ಬರೋ ಹಣ ಏನ್ ಮಾಡ್ತೀರಿ ಹಾಗಾದ್ರೆ?
ಇದು ಫಸ್ಟ್ ಟೈಮ್ ಇವ್ರಿಗೆ ಇನ್ವೆಸ್ಟ್ ಮಾಡ್ತೀನಿ, ನೆಕ್ಸ್ಟ್ ಮಂತ್ ಇಂದ ನಾನು ಯೂಸ್ ಮಾಡ್ಕೊತೀನಿ.
ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಾ ಇದೆ.
Right, thank you madam. ಇದಿಷ್ಟು ಪ್ರಣತಿ ಪ್ರಕಾಶ್ ಅವರ ಮನದಾಳದ ಮಾತು. ರಾಜ್ಯ ಸರ್ಕಾರ ನಮ್ಮನ್ನ ಗುರುತಿಸಿದೆ, ನಮಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣವನ್ನ ನೀಡಿದೆ. ನಿಜಕ್ಕೂ ನಮ್ಗೆ ಸಂತಸ ಆಗ್ತಿದೆ. ನಾವು ರಾಜ್ಯ ಸರ್ಕಾರಕ್ಕೆ ಆಭಾರಿಯಾಗಿದ್ದೇವೆ. ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳ್ತೀವಿ. ಜೊತೆಗೆ ನಮ್ಮನ್ನ ಈ ಹಿಂದೆ ಗುರುತಿಸಿದ ಇಂದಿರಾ ಗಾಂಧಿ ಅವರನ್ನು ಕೂಡ ನಾವು ಸ್ಮರಣೆ ಮಾಡ್ಕೊಳ್ತೀವಿ ಅನ್ನೋ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾಮನ್ ವಿನಯ್ ಜೊತೆ Ravi Pandavapura, News First, Mysuru.
News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.